Welcome guys, ಕೃಷಿ yogi life ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಬೆಳಿಗ್ಗೆ ಎದ್ದು ಮಾಮೂಲಿ ಆಡು ಕುರಿ ಕೊಟ್ಟಿಗೆಯಲ್ಲೆಲ್ಲ ಇದ್ದು ಅವೆಲ್ಲ ಇಟ್ಕೊಂಡು ಹೋಗ್ಬಿಟ್ಟು ಆಚೆ ಕಟ್ಟಬೇಕಾಯ್ತು. ಆಚೆ ಕಟ್ಬಿಟ್ಟು ಅಲ್ಲಿಂದ ಹಾಲೆಲ್ಲ ಕರಿತಾಯಿತ್ತು. ನಮ್ಮಪ್ಪ ಆಲ್ರೆಡಿ ಕರೆದಿಟ್ಟಿತ್ತು. ಅದನ್ನು ಕರಿಗೆ ಹಾಲು ಕುಡಿಸ್ಬೇಕಾಯ್ತು. ಕರಿಗೆ 1.5 ಲೀಟ್ರ್ ಹಾಲನ್ನ ಕುಡಿಸೋದು. ಅದು ಕುಡಿಸ್ಬಿಟ್ಟು ಅಲ್ಲಿಂದ ಹಾಲು ಕುಡಿಸ್ಬಿಟ್ಟು ಬಂದು ಆಮೇಲೆ ಅಲ್ಲಿಂದ ಸೀದಾ ಹಾಲು ಡೈರಿಗೆ ಹಾಲು ಹಾಕ್ಬಿಟ್ಟು ಬಂದಾಗ 7 ಲೀಟ್ರು 8 18 ಮಿಲಿ ಬತ್ತು, 30 ರೂಪಾಯಿ ಬತ್ತು. ಅದರಲ್ಲಿ ಅಲ್ಲಿ ಫ್ಯಾಟು 3.6 ಬಂದಿತ್ತು. ಅದಾದಮೇಲೆ ಕರುಗಳೆಲ್ಲ ಇಟ್ಕೊಂಡು ಹೋಗ್ಬಿಟ್ಟು ನಮ್ಮ ಸೈಟ್ ಹತ್ರ ಎಲ್ಲ ನೀಟಾಗಿ ಕಟ್ಬಿಟ್ಟು ಅಲ್ಲಿಂದ ಸೀದಾ ನಾನು ಮನೆಗೆ ಬಂದೆ. ಮನೆಗೆ ಬಂದಾಗ ನಮ್ಮವ್ವ ಕಸ ಹೊಡೆಯೋ ಸ್ವಲ್ಪ ದುಂಬು ಧೂಳೆಲ್ಲ ಹೊಡಿ ಅಂತು. ದುಂಬು ಧೂಳೆಲ್ಲ ನೀಟಾಗಿ ಎಲ್ಲನೇ ಇದು ತೊಲೆಲೆಲ್ಲ ನೀಟಾಗಿ ಅಂಟ್ಕೊಂಡಿತ್ತು. ಅದೆಲ್ಲನೇ ನೀಟಾಗಿ ಎಲ್ಲನೇ ಹೊಡೆದೆ. ಅದು ಹೊಡೆದ್ಬಿಟ್ಟು ಅಲ್ಲಿಂದ ಸೀದಾ ನಾನು ಹೊಲ್ತಕ್ಕೆ ಹೋದೆ. ನಿನ್ನೆ ಮಳೆ ಬಂದಿದ್ದು ಪ್ರಭಾವ ಯಾವ ಥರ ಇತ್ತು ಅಂತ ನೋಡಬೇಕಿತ್ತು. ತೊರೆ ತುಂಬ ಜೋರ ಬರ್ತಾಯಿತ್ತು.
ಕೂತ್ಗಳಲ್ಲಿ.
ಅದನ್ನು ನೋಡ್ಬಿಟ್ಟು ತುಂಬ ಶಾಕ್ ಆಯಿತು. ಮಳೆ ಇಷ್ಟು ಜೋರ ಬಂದ್ಬಿಟ್ರೆ ಅಲ್ಲಿಂದ ತೊರೆ ಹೊಲ್ತಕ್ಕೆ ಹೋಗೋಕ್ಕಾಗಲ್ಲ. ಹಾಗಾಗಿ ನಾವು ಅಲ್ಲಿ ಹೋಗಿ ಇಲ್ಲೇ ನೋಡ್ಕೊಂಡು ಹೋಗ್ತೀನಿ. ಅದಾದಮೇಲೆ ಭತ್ತದ ಗದ್ದೆ ಬಂದು ನೋಡಿದ್ರೆ ನಮ್ಮ ಭತ್ತದ ಗದ್ದೆಲೆಲ್ಲ ಚೌರಿ ಬಿದ್ದು ಈ ಥರ ಭತ್ತ ಎಲ್ಲ ಸಾಯ್ತಾಯಿತ್ತು. ಏನು ರೋಗ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಯಾರು ಗೊತ್ತಿದ್ರೆ ಸ್ವಲ್ಪ ಕಮೆಂಟ್ ಹಾಕಿ. ಏನು ಸಾಯ್ತಾ ಇದೆ ಅಂತ ಮಾತ್ರ ಗೊತ್ತಾಗ್ತಾ ಇಲ್ಲ. ಕೈಗೆ ಬಂದದ್ದು ಬಾಯಿಗೆ ಬರ್ತದೆ ಅನ್ನಂಗೆ ಆಗ್ತಾ ಇದೆ ಕತೆ ಈಗ. ಅದಾದಮೇಲೆ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಮೇಲ್ಕೋಟೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಮ್ಮ ಹೊಲದಿಂದ. ಅದನ್ನು ನೋಡಿಕೊಂಡು ಸೀದಾ ನಾನು ನಮ್ಮ ತೆಂಗಿನ ತೋಟಕ್ಕೆ ಹೋದೆ. ತೆಂಗಿನ ತೋಟದಲ್ಲಿ ಗರಿಯೆಲ್ಲ ಈ ಥರ ಒಣಗಿ ಎಲ್ಲ ಒಂಥರ ಸತ್ತೋದಂಗೆ ಆಯ್ತಾಯಿತು. ಏನಕ್ಕಪ್ಪ ಹಿಂಗೆ ಆಯ್ತಾದೆ ಅಂತ ನೋಡಿದ್ರೆ ಪಕ್ಕದ ಗದ್ದೆಯಲ್ಲಿ ನಮ್ಮ ಚಿಕ್ಕಪ್ಪರು ಕಬ್ಬು ಹಾಕಿದ್ರು. ಅದಕ್ಕೆ ಬೆಂಕಿ ಇಟ್ಟಾಗ ಅದ್ರ ರವ ತಡೆದು ಈ ಥರ ಎಲ್ಲ ಇದಾಗೈತೆ ಅಂತ ಗೊತ್ತಾಯಿತು. ಅದಾದಮೇಲೆ ನಾವು ಮೆಣ್ಸಿನ್ಕಾಯಿ ಕಿತ್ಕೊ ಬಂದಿತ್ತು. ಮೆಣ್ಸಿನ್ಕಾಯಿ ಸುಮಾರು ಒಂದು ಅರ್ಧ ಕೆಜಿ ಅಷ್ಟು ಮೆಣ್ಸಿನ್ಕಾಯಿ ಎಲ್ಲ ನೀಟಾಗಿ ಬಿಡಿಸ್ಕೊಂಡೆ. ಮೆಣ್ಸಿನ್ಕಾಯಿ ಗಿಡ ಆಲೆ ಎಲ್ಲ ಕೂಳೆ ಆಗಿರೋದು. ಮೆಣ್ಸಿನ್ಕಾಯಿ ಇಲ್ಲಿಂದ ಬಿಡಿಸ್ಕೊಂಡು ಸೀದಾ ನಾನು ನಮ್ಮ ಅವ್ರ ಹೊಲ್ತಕ್ಕೆ ಹೋಗ್ತಾ ಇದ್ದೆ. ಅಲ್ಲಿ ನೋಡ್ರಿ ನಮ್ಮ ನಾಯಿ ಡಾಲಿ ಓಡ್ ಬಂದ. ಬ್ರೋ ಏನು ಇಲ್ಲಿದೆಯಾ ಅಂದ. ಉಣ್ಕೊಂಡ್ ಬಾರಪ್ಪ ಅಂದೆ. ಆದಮೇಲೆ ಇಲ್ಲಿ ದಾರ ಬಿಡ್ತಾಯಿದ್ರು. ಮಳೆ ಬಂದಿತ್ತಲ್ಲ, ಹಾಗಾಗಿ ದಾರ ಬಿಡ್ತಾಯಿದ್ರು. ತಿರ್ಗಾ ಹೂವು ಅಳ್ಬಿಟ್ಟು ನೆಲಕ್ಕೆ ಬಿದ್ದು ಮಣ್ಣಾಗ್ಬಿಡುತ್ತೆ ಅಂದ್ಬಿಟ್ಟು ಈ ಥರ ದಾರ ಎಲ್ಲ ಅಂದ್ಬಿಟ್ಟು ಈ ಥರ ಕಟ್ಬಿಟ್ರೆ ಹೂವು ಏನಾಗುತ್ತೆ, ಕೆಳಗಡೆಗೆಲ್ಲ ಬೀಳಲ್ಲ, ಅದು ದಾರದ ಮೇಲೆ ಹೋಗಿ ಕುತ್ಕೊಳ್ಳುತ್ತೆ. ಆಮೇಲೆ ನಮ್ಮ ಚಿಕ್ಕಪ್ಪವ್ರದ್ದು ದಾರ ಹಾಕ್ಬೇಕಾಗಿತ್ತು. ನಿನ್ನೆ ಅರ್ಧಂಬರ್ಧ ಆಗಿತ್ತು. ಬಟ್ ಮಳೆ ನೆನ್ನೆ ಯಾರೂ ಬಂದಿರಲಿಲ್ಲ ಲೇಬರ್ಗಳು. ಇವತ್ತು ಬಂದಿದ್ದರು. ನಿನ್ನೆ ಒಂದು 10 ಲೈನ್ ಹಾಕಿದ್ರು, ಇವತ್ತು ಎಲ್ಲ ಕಂಪ್ಲೀಟ್ ಮಾಡಿದ್ದಾರೆ. ಇದು ಮಾಡಿಕೊಂಡು ನಾನು ಸೀದಾ ನಮ್ಮ ತ್ಯಾಗದ ತೋಟದ ಹತ್ರ ಹೋದೆ. ತ್ಯಾಗದ ತೋಟದಲ್ಲಿ ಸೀಮೆ ಹುಲ್ಲು ಬೇರೆ ಬೆಳೆದಿರಲಿಲ್ಲ. ಸುಮಾರು ಸ್ವಲ್ಪ ಮಂಡಿ ಉದ್ದ ಅಷ್ಟು ಬೆಳೆದಿತ್ತು. ಅಲ್ಲಿ ಮೂಲೆ ಮೂಲೆಯಲ್ಲಿ ಒಂದು ಸ್ವಲ್ಪ ಉದ್ದ ಬೆಳೆದಿತ್ತು. ಅದೆಲ್ಲನೇ ಅದನ್ನೇ ಕಟ್ ಮಾಡಿಕೊಂಡು ತಗೊಂಡು ಒಂದುವರೆ ಅಷ್ಟು ಆಗುವಷ್ಟು ಕಟ್ಕೊಂಡೆ. ಕಟ್ಕೊಂಡು ಅಲ್ಲಿಂದ ಕೊಂತೆಗೌಡನ ಕೊಪ್ಪಲ ನೆರವಿ ಊಟಕ್ಕೆ ಕೇಳಿದರು. ಅಲ್ಲಿಂದ ಬಾಡ್ನೂಟ ಮಾಡ್ಕೊಂಡು ನಾನು ಸೀದಾ ಮನೆಗೆ ಬಂದೆ. ಮನೆಗೆ ಬಂದು ಇಲ್ಲಿ ದನಿಗೆ ಇನ್ನೂ ಹಿಂಡು ಕೊಟ್ಟಿರಲಿಲ್ಲ. ಆಡು ಕುರಿಗಳು ನೀರು ತೋರಿರಲಿಲ್ಲ. ಅವಕ್ಕೆಲ್ಲ ನೀರು ತೋರ್ದು ನೀರೆಲ್ಲ ಚೆನ್ನಾಗಿ ಕುಡಿದು, ಹಿಂಡಿ ನೀರನ್ನೇ ನಾವು ಜಾಸ್ತಿ ತೋರೋದು. ನೀರೆಲ್ಲ ಚೆನ್ನಾಗಿ ಕುಡ್ಕೊಂಡು, ನೀರು ಕುಡ್ಕೊಂಡ್ಮೇಲೆ ನಾನು ಕಸ ಹೊತ್ಕೊಂಡು ಹೋಗ್ಬಿಟ್ಟು ತಿಪ್ಪೆಗೆ ಹಾಕಿದೆ. ತಿಪ್ಪೆಗೆ ಹಾಕ್ಬಿಟ್ಟು ಅಲ್ಲಿಂದ ನಾನು ಸೀದಾ ಹಾಲು ಕರೆಯೋಕ್ಕೆ ಹಾಲು ಕರ್ಕೊಂಡು ತೊಗೊಂಡು ಬಂದೆ ಡೈರಿಗೆ. ಡೈರಿಲಿ ಈ ಥರ ಫ್ಯಾಟ ಚೆಕ್ ಮಾಡ್ತಾರೆ. ಫ್ಯಾಟು ನಮ್ಮದು ಈ ಸಲ 3.8 ಬಂತು. 2.5 ಬೇರೆ ಇರೋದು, ನಮ್ಮದು 3.8 ಬಂತು. ಮತ್ತು ನಮ್ಮದು 6 ಲೀಟ್ರು 90 ಆಯಿತು. ಅಲ್ಲಿ ನೋಡಿದ್ರೆ ಯಾಕೋ ಚೀಟಿ ಬರ್ತಾ ಇರಲಿಲ್ಲ. ಅದಾದಮೇಲೆ ಇಲ್ಲಿ ಮನೆ ತಗ ಬಂದೆ. ಮನೆ ನೋಡಿದ್ರೆ ಅಲ್ಲೇ ಟೈಮಿಂಗ್ಸು 6:15 ಆಗಿತ್ತು. ಅದಾದಮೇಲೆ ನಮ್ಮ ಅಪ್ಪಾಜಿಯವರು ಫೋನ್ ಮಾಡಿ ಹೇಳಿದರು, ಚಿಕನ್ ತಗೊಂಬಂತ. ಅಲ್ಲಿ ಹೋಗ್ಬಿಟ್ಟು ಚಿಕನ್ನ ಕಟ್ಸ್ಕೊಂಡು ತಗೊಂಡು ಬಂದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ.
ಲೈಕ್ ಮಾಡಿ, ಕಮೆಂಟ್ ಮಾಡಿ.